ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಭಾಗ ಎರಡರ ಪಠ್ಯಪುಸ್ತಕದಲ್ಲಿನ ಆರನೇ ಪದ್ಯಪಾಠ ತತ್ವಪದಗಳು ಅಂತಕ್ಕಂಥ ಈ ಪದ್ಯಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ಒಂಬತ್ತನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ನೆನಪಿಸ್ತಾ, ಸೊ ಇಂದಿನ ವಿಡಿಯೋದಲ್ಲಿ ನಾನು ತತ್ವಪದಗಳು ಅಂತಕ್ಕಂಥ ಪಾಠದ ಬರ್ತಕ್ಕಂಥ ಮೇನ್ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ಕೊಂಡು ಬರುವ. ಎಸ್, ಮುಖ್ಯ ಪ್ರಶ್ನೆ ಒಂದಿದೆ. ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು ಅಂತ ಇದೆ. ಮೊದಲ ಪ್ರಶ್ನೆ, ಯಾರ ಸ್ನೇಹವು ಸಾಯುವ ತನಕ ಬೇಡ ಎಂದಿದ್ದಾರೆ? ಉತ್ತರ, ಗುರುಕರುಣವಿಲ್ಲದವನ ಸ್ನೇಹ ಸಾಯುವ ತನಕ ಬೇಡ ಎಂದಿದ್ದಾರೆ. ಎರಡನೇ ಪ್ರಶ್ನೆ, ಯಾರ ಸ್ನೇಹವನ್ನ ಮಾಡಿ ಕೆಡಬಾರದು? ಉತ್ತರ, ಹೀನ ಮನುಷ್ಯನ ಸ್ನೇಹವನ್ನ ಮಾಡಿ ಕೆಡಬಾರದು. ಮೂರನೇ ಪ್ರಶ್ನೆ, ತತ್ವಪದಕಾರರು ಯಾರ ಸೇವೆ ಮಾಡಬೇಕು ಎಂದಿದ್ದಾರೆ? ಉತ್ತರ, ತತ್ವಪದಕಾರರು ಸಾಧು ತತ್ಪುರುಷ ಸೇವೆ ಮಾಡಬೇಕು ಎಂದಿದ್ದಾರೆ. ನಾಲ್ಕನೇ ಪ್ರಶ್ನೆ, ಬಿದಿರು ಹೇಗೆ ಬೆಳೆಯಿತು? ಬಿದಿರು ಹುಲ್ಲಾಗಿ ಹುಟ್ಟಿ ದಿವಿನಾಗಿ ಬೆಳೆಯಿತು. ಐದನೇ ಪ್ರಶ್ನೆ, ಬಿದಿರಿನ ಚಪ್ಪರವು ಏನನ್ನ ಕೊಡುತ್ತದೆ? ಬಿದಿರಿನ ಚಪ್ಪರವು ನೆರಳನ್ನು ಕೊಡುತ್ತದೆ. ಬಿದಿರು ಶಿಶುನಾಳಧೀಶನಿಗೆ ಏನಾಗುತ್ತದೆ? ಉತ್ತರ, ಬಿದಿರು ಶಿಶುನಾಳಧೀಶನಿಗೆ ಓಲಗವಾಗುತ್ತದೆ ಅಂತ ಇತ್ತು. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರು ಇಲ್ಲವೇ ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಬಿದಿರು ಮಕ್ಕಳಿಗೆ, ರೈತರಿಗೆ, ಮಹಾತ್ಮರಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗುತ್ತದೆ? ಉತ್ತರ, ಬಿದಿರು ಮಕ್ಕಳಿಗೆ ಮಕ್ಕಳನ್ನು ಆಡುವ ಕೋಲಾಗುತ್ತದೆ. ಬಿದಿರು ರೈತರಿಗೆ ಧಾನ್ಯವನ್ನು ಬಿತ್ತುವ ಕೂರಿಗೆಯಾಗುತ್ತದೆ. ಬಿದಿರು ಮಹಾತ್ಮರ ಕೈಗೆ ಬೆತ್ತವಾಗುತ್ತದೆ. ಹೀಗೆ ಬಿದಿರು ಮಕ್ಕಳಿಗೆ, ರೈತರಿಗೆ, ಹುತಾತ್ಮರಿಗೆ ಉಪಯೋಗವಾಗುತ್ತದೆ ಎಂದು ಸಂತ ಶಿಶುನಾಳ ಶರೀಫ ಅವರು ಹೇಳುತ್ತಾರೆ. ಎರಡನೇ ಪ್ರಶ್ನೆ, ಧಾನ್ಯಗಳನ್ನು ಕುಟ್ಟಲು, ಬೀಸಲು, ಕೇರಲು ಬಿದಿರು ಹೇಗೆ ಸಹಾಯಕವಾಗಿರುತ್ತದೆ? ಬಿದಿರು ಧಾನ್ಯಗಳನ್ನು ಕುಟ್ಟಲು ಒನಕೆಯಾಗುತ್ತದೆ. ಬಿದಿರು ಧಾನ್ಯಗಳನ್ನು ಬೀಸುವ ಕಲ್ಲಿನ ಗೂಟವಾಗುತ್ತದೆ. ಬಿದಿರು ಧಾನ್ಯಗಳನ್ನು ಕೇರುವ ಮೊರವಾಗುತ್ತದೆ. ಹೀಗೆ ಬಿದಿರು ಧಾನ್ಯಗಳನ್ನು ಕುಟ್ಟಲು, ಬೀಸಲು, ಕೇರಲು ಸಹಾಯಕವಾಗುತ್ತದೆ ಎಂದು ಸಂತ ಶಿಶುನಾಳ ಶರೀಫ ಅವರು ಹೇಳುತ್ತಾರೆ. ಮೂರನೇ ಪ್ರಶ್ನೆ, ತತ್ವಪದಕಾರರು ಸ್ನೇಹ ಮಾಡುವ ಬಗೆಗೆ ಏನೆಂದು ತಿಳಿಸಿದ್ದಾರೆ? ಉತ್ತರ, ತತ್ವಪದಕಾರರು ಗುರುಕರುಣವಿಲ್ಲದವನ ಸ್ನೇಹವನ್ನ ಸಾಯುವ ತನಕ ಮಾಡಬಾರದು. ತಾನಾಡುವ ಮಾತಿನಂತೆ ನಡೆದುಕೊಳ್ಳದವನ ಸ್ನೇಹವನ್ನ ಜನ್ಮ ಜನ್ಮಾಂತರಕ್ಕೂ ಮಾಡಬಾರದು ಹಾಗೂ ಹೀನ ಮನುಷ್ಯನ ಸ್ನೇಹವನ್ನ ಮಾಡಿ ಕೆಡಬಾರದು ಎಂದು ಶ್ರೀ ಕಡಕೋಳ ಮಡಿವಾಳಪ್ಪ ಅವರು ತಿಳಿಸಿದ್ದಾರೆ. ನಾಲ್ಕನೇ ಪ್ರಶ್ನೆ, ಗುರು ಕರುಣೆ ಪದ್ಯದ ಮೂರು ಮತ್ತು ನಾಲ್ಕನೇ ಚರಣದಲ್ಲಿ ಏನನ್ನ ಮಾಡಬಾರದು ಎಂಬ ತತ್ವವನ್ನ ಸಾರಿದ್ದಾರೆ.
ಗುರು ಕರುಣೆ ಪದ್ಯದ ಮೂರು ಮತ್ತು ನಾಲ್ಕನೆಯ ಚರಣದಲ್ಲಿ ಹೆಣ್ಣು ಮಕ್ಕಳನ್ನ ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅವರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರದು. ನಿತ್ಯವೂ ಕಾಲಕಾಲಕ್ಕೆ ಊಟವನ್ನ ಮಾತ್ರ ಮಾಡಿ ದುಡಿಯದೇ ಸೋಮಾರಿತನದಲ್ಲಿ ಕಾಲವನ್ನ ಕಳೆಯಬಾರದು. ಮೇಲು ಕೀಳು ಎಂಬ ಭೇದ ಭಾವ ಮಾಡಬಾರದು. ಇರುವ ತನಕ ಗುರು ಮಹಾಂತೇಶನ ಪಾದ ಸೇವೆಯನ್ನ ಮಾಡೋದು ಬಹಳ ಉತ್ತಮವಾದದ್ದು ಎಂದು ಕಡಕೋಳ ಮಡಿವಾಳಪ್ಪ ಅವರು ತಿಳಿಸಿದ್ದಾರೆ, ಸಾರಿದ್ದಾರೆ. ಮುಖ್ಯ ಪ್ರಶ್ನೆ: ಈ ಕೊಟ್ಟಿರೋ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕು. ಮೊದಲ ಪ್ರಶ್ನೆ, ಗುರುಕರುಣೆ ಪದ್ಯದ ಸಾರಾಂಶವನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಗುರು ಕರುಣೆ ಪದ್ಯದಲ್ಲಿ ತತ್ವಪದಕಾರರು ಗುರು ಕರುಣೆ ಇಲ್ಲದವನ ಸ್ನೇಹವನ್ನ ಸಾಯೋ ತನಕ ಮಾಡಬಾರದು. ಸಾಧು ಸತ್ಪುರುಷರ ಸೇವೆಯನ್ನ ಮಾಡುವುದು ಬಹು ಉತ್ತಮ. ತಾನಾಡುವ ಮಾತಿನಂತೆ ನಡೆದುಕೊಳ್ಳುವನ ಸ್ನೇಹವನ್ನ ಜನ್ಮ ಜನ್ಮಾಂತರದಲ್ಲೂ ಮಾಡಬಾರದು. ಹೀನ ಮನುಷ್ಯನ ಸ್ನೇಹವನ್ನ ಮಾಡಿ ಕೆಡಲೂಬಾರದು. ಹೆಣ್ಣು ಮಕ್ಕಳನ್ನ ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಅವರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರದು. ನಿತ್ಯವೂ ಕಾಲಕಾಲಕ್ಕೆ ಊಟವನ್ನ ಮಾತ್ರ ಮಾಡಿ ದುಡಿಯದೇ ಸೋಮಾರಿತನದಲ್ಲಿ ಕಾಲ ಕಳೆಯಬಾರದು. ಮೇಲು ಕೀಳು ಎಂಬ ಭೇದ ಭಾವ ಮಾಡಬಾರದು. ಇರುವ ತನಕ ಗುರು ಮಹಾಂತೇಶನ ಪಾದ ಸೇವೆಯನ್ನ ಮಾಡೋದು ಬಹಳ ಉತ್ತಮವಾದದ್ದು ಎಂದು ಕಡಕೋಳ ಮಡಿವಾಳಪ್ಪ ಅವರು ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಬಿದಿರು ಪದ್ಯದ ಸಾರಾಂಶವನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಬಿದಿರು ಎಲ್ಲರಿಗೆ ಬೇಕಾದ ವಸ್ತುವಾಗಿದೆ. ಬಿದಿರು ಹುಲ್ಲಿನ ಜಾತಿಗೆ ಸೇರಿದ ಸಸ್ಯವಾಗಿದೆ. ಹುಟ್ಟುವಾಗ ಹುಲ್ಲಿನಂತೆ ಕಾಣುವ ಬಿದಿರು ಬೆಳೆಯುತ್ತಾ ಮೈತುಂಬಿಕೊಳ್ಳುತ್ತದೆ. ಬಿದಿರಿನಿಂದ ಮಕ್ಕಳನ್ನ ಮಲಗಿಸುವ ತೊಟ್ಟಿಲನ್ನು ಮಾಡುತ್ತಾರೆ. ಪಲ್ಲಕ್ಕಿಯನ್ನ ಹೊರುವ ದಂಡಿಗೆಯನ್ನ ಮಾಡುತ್ತಾರೆ. ದೇವರ ಪೂಜೆಗೆ ಹೂಪತ್ರೆಯನ್ನ ತರುವ ಬುಟ್ಟಿಯನ್ನು ಬಿದಿರಿನಿಂದಲೇ ಮಾಡುತ್ತಾರೆ. ಮಹಾತ್ಮರ ಕೈಯಲ್ಲಿ ಬೆತ್ತವಾಗಿ ಬಿದಿರು ಶೋಭಿಸುತ್ತದೆ. ಬಿದಿರನ್ನ ಒನಕೆಯಾಗಿ, ದೋಣಿ ನಡೆಸುವವನಿಗೆ ಕೋಲಾಗಿ, ರೈತನಿಗೆ ಧಾನ್ಯವನ್ನ ಬಿತ್ತುವ ಕೂರಿಗೆಯಾಗಿ ಉಪಯೋಗಿಸುತ್ತಾರೆ. ಬೀಸುವ ಕಲ್ಲಿನ ಗೂಟ, ಕೇರುವ ಮೊರ, ಮುದುಕರ ಊರಿ ನಡೆಯುವ ಕೋಲು ಎಲ್ಲವೂ ಬಿದಿರೇ ಆಗಿದೆ. ಮಕ್ಕಳ ಆಟಕ್ಕೆ ಕೋಲು, ಎತ್ತಿನ ಗಾಡಿ, ದೇವರಿಗೆ ನಂದಿಕೋಲು, ನೆರಳುಂಟು ಮಾಡಲು ಚಪ್ಪರ, ಏಕದಂಡಿಗೆ ಕೊಳವೆ, ದೇವರ ಓಲಗ ಎಲ್ಲವೂ ಬಿದಿರಿನಿಂದ ಮಾಡಿದ್ದಾಗಿದೆ. ಶ್ರೀಕೃಷ್ಣ ಊದುವ ಕೊಳಲು ಕೂಡ ಬಿದಿರಿನದ್ದೇ ಆಗಿದೆ. ಹೀಗೆ ಬಿದಿರು ಬಹು ಉಪಯೋಗಿ ಸಸ್ಯವಾಗಿದೆ ಎಂದು ಸಂತ ಶಿಶುನಾಳ ಶರೀಫ್ ಅವರು ಹೇಳಿದ್ದಾರೆ. ಮುಖ್ಯ ಪ್ರಶ್ನೆ, ಈ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿರಿ. ಮೊದಲ ಪ್ರಶ್ನೆ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನ ಶ್ರೀ ಕಡಕೋಳ ಮಡಿವಾಳಪ್ಪನವರು ರಚಿಸಿರುವ ತತ್ವಪದಗಳಿಂದ ಆಯ್ದ ಗುರುಕರುಣೆ ಎಂಬ ತತ್ವಪದದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ತತ್ವಪದಕಾರರಾದ ಶ್ರೀ ಕಡಕೋಳ ಮಡಿವಾಳಪ್ಪನವರು ಮಾನವನು ತನ್ನ ಜೀವನದಲ್ಲಿ ಅನುಸರಿಸಬೇಕಾದ ನಡೆನುಡಿಗಳನ್ನು ಕುರಿತು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ: ತತ್ವಪದಕಾರರಾದ ಶ್ರೀ ಕಡಕೋಳ ಮಡಿವಾಳಪ್ಪನವರು ಮಾನವರ ಹೀನ ಮನುಷ್ಯನ ಸ್ನೇಹವನ್ನ ಮಾಡೋದರಿಂದ ತನ್ನ ಬದುಕನ್ನ ನಾಶ ಮಾಡಿಕೊಳ್ಳುತ್ತಾನೆ ಎಂಬ ತತ್ವವನ್ನ ಈ ಮಾತಿನ ಮೂಲಕ ಬಹು ಸ್ವಾರಸ್ಯವಾಗಿ ಅಭಿವ್ಯಕ್ತಪಡಿಸುತ್ತಾರೆ. ಮುಂದಿನ ವಾಕ್ಯ, ನಿತ್ಯ ಕಾಲದಲ್ಲಿ ಆಸನವನುಂಡು ಹೊತ್ತು ಗಳಿಯಲಿ ಬೇಡ.
ಆಯ್ಕೆ: ಈ ವಾಕ್ಯವನ್ನ ಶ್ರೀ ಕಡಕೋಳ ಮಡಿವಾಳಪ್ಪನವರು ರಚಿಸಿರುವ ತತ್ವಪದಗಳಿಂದ ಆಯ್ದ ಗುರುಕರುಣೆ ಎಂಬ ತತ್ವಪದದಿಂದ ಆರಿಸಲಾಗಿದೆ. ಸಂದರ್ಭ: ತತ್ವಪದಕಾರರಾದ ಶ್ರೀ ಕಡಕೋಳ ಮಡಿವಾಳಪ್ಪನವರು ಮಾನವನು ತನ್ನ ಜೀವನದಲ್ಲಿ ಅನುಸರಿಸಬೇಕಾದ ನಡೆನುಡಿಗಳನ್ನ ಕುರಿತು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ: ತತ್ವಪದಕಾರರಾದ ಕಡಕೋಳ ಮಡಿವಾಳಪ್ಪನವರು ಮಾನವನು ದುಡಿದು ಅನ್ನ ಊಟ ಮಾಡಬೇಕು ಹಾಗೂ ಸೋಮಾರಿಯಾಗಿ ಕುಳಿತು ಊಟ ಮಾಡಿ ಕಾಲಹರಣ ಮಾಡಬಾರದು ಎಂಬ ತತ್ವವನ್ನು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಪಡಿಸುತ್ತಾರೆ. ಮೂರು, ಮಹಾತ್ಮರ ಕೈಗೆ ಬೆತ್ತ ನಾನಾದೆ ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನ ವಿದ್ವಾನ್ ಸದ್ ಸದ್ಯೋಜಾತಮೂರ್ತಿ ಅವರು ಸಂಪಾದಿಸಿರುವ ಶಿಶುನಾಳ ಮೂರ್ತಿಗಳು ಶಿಶುನಾಳರ ಗೀತೆಗಳು ಕೃತಿಯಿಂದ ಆಯ್ದ ಸಾರ್ಥಕ ರಕ್ಷಣೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸೊ ನೋಡಿ, ಸಂದರ್ಭ: ಬಿದಿರು ರಾಜನ ಅರಮನೆಯಲ್ಲಿ ಉಪಯೋಗಿಸುವ ಪಲ್ಲಕ್ಕಿಯ ದಂಡಿಗೆಯಾಗಿ, ದೇವರ ಪೂಜೆಗೆ ಹೂಪತ್ರೆಯನ್ನು ತರುವ ಬುಟ್ಟಿಯಾಗಿ, ಮಹಾತ್ಮರ ಕೈಯಲ್ಲಿ ಬೆತ್ತವಾಗಿ ಸರ್ವ ಜನರಿಗೂ ಬೇಕಾಗಿದ್ದೇನೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಸಂತ ಶ್ರೀ ಶಶ್ ಶ್ರೀ ಶಿಶುನಾಳ ಶರೀಫರು ಬಿದಿರು ಜ್ಞಾನಿಗಳು ಮಹಾತ್ಮರ ಕೈಯಲ್ಲಿ ಬೆತ್ತವಾಗಿಯೂ ಉಪಯೋಗವಾಗ್ತದೆ ಎಂಬುದನ್ನು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸುತ್ತಾರೆ. ನಾಲ್ಕನೇ ವಾಕ್ಯ, ಬೆಳೆ ಬೆಳೆಯುತ್ತ ದಿವಿನಾದೆ ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನ ವಿದ್ವಾನ್ ಸದ್ಯೋಜಾತಮೂರ್ತಿ ಅವರು ಸಂಪಾದಿಸಿರುವ ಶಿಶುನಾಳರ ಗೀತೆಗಳು ಕೃತಿಯಿಂದ ಆಯ್ದ ಸಾರ್ಥಕ ರಕ್ಷಣೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಬಿದಿರು ಹುಲ್ಲಿನ ಜಾತಿಗೆ ಸೇರಿದ, ನಾನು ಹುಟ್ಟುವಾಗ ಹುಲ್ಲಿನಂತಿದ್ದು ಬೆಳೆಯುತ್ತಾ ಹೋದಂತೆ ಮೈತುಂಬಿಕೊಳ್ಳುತ್ತೇನೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಸಂತ ಶ್ರೀ ಶಿಶುನಾಳ ಶರೀಫರು ಬಿದಿರಿನ ಬೆಳವಣಿಗೆಯಲ್ಲಿ ಆಗುವ ಬದಲಾವಣೆಯನ್ನ ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸ್ತಾರೆ. ಸೂಕ್ತ ಪದ ಆರಿಸಿ ಬರಿಬೇಕಿತ್ತು. ಆಸನ ಪದದ ಅರ್ಥ ಅನ್ನ, ಬೆತ್ತ ಪದದ ತತ್ಸವರೂಪ ವೇತ್ರ, ಕರುಣೆ ಪದದ ವಿರುದ್ಧಾರ್ಥಕ ಪದ ನಿಷ್ಕರುಣೆ, ಅಂಬಿಗ ಎಂದರೆ ದೋಣಿ ನಡೆಸುವವ ಅಂತ ಅರ್ಥ ಆಗ್ತದ. ಇನ್ನು ಸಂಬಂಧೀಕರಣ ಪ್ರಶ್ನೆ ಇದೆ. ಹಿಂದು ಮುಂದು, ಹಿರಿದು ಕಿರಿದು, ಮಾತಿಲ್ಲದವನ ಲೋಪಸಂಧಿ, ಕರುಣವಿಲ್ಲದವನ ಆಗಮಸಂಧಿ, ಮನುಷ್ಯನ ಷಷ್ಠಿ ವಿಭಕ್ತಿ, ಕಾಲದಲ್ಲಿ ಸಪ್ತಮಿ ವಿಭಕ್ತಿ, ಪತ್ರ ಎಲೆ ಚಕ್ಕಡಿ ಗಾಡಿ. ಇಷ್ಟಿತ್ತು ಈ ಎಸ್ ತತ್ವಪದಗಳು ಅಂತ ಪಾಠದ ಪ್ರಶ್ನೋತ್ತರಗಳು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.